ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ದೃಷ್ಟಿ ಮನೆಗೆ ಬರ್ತಿದ್ದಾಗೆ ಹೊಸದೊಂದು ಆಟ ಶುರುವಾಗ್ತದೆ. ಅಸಲಿ ಆಟ ಈಗ ಶುರುವಾಯಿತು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಶರಾವತಿಯ ನಾಟಕ ಬಂದ್ ಖೇಲ್ ಖತಮ್ ಆಗತ್ತ? ಈ ಕಡೆ ದತ್ತಾಬಾಯ್ ಹೋಗಿದ್ವಿ ಅಲ್ಲಿಗೆ, ಯಾವುದರ ಒಂದು ಕಪಿ ಮುಷ್ಟಿಗೆ ಸಿಕ್ಕಿ ಬೀಳ್ತಿದ್ದಾರೆ ದತ್ತಾಬಾಯಿ. ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ವೂ ಅನ್ಕೊಂಡಾಗೆ ಆಗ್ತಾ ಇದೆ ಅಂತ ಶರಾವತಿ ಅನ್ಕೋತಾ ಇದ್ರೆ ಬೆನ್ನಿಂದ ಬೇರೆನೇ ಕೂಡ ನಡೀತಾ ಇದೆ. ಶರಾವತಿ ಏನೇ ಪ್ಲಾನ್ ಮಾಡಿದ್ರು ಜಸ್ಟ್ ಎ ಪ್ಲಾನ್ ಮಾತ್ರ, ಬಿ ಸಿ ಯಾವುದೂ ಕೂಡ ಇಲ್ಲ. ಇದರಿಂದಾಗಿ ಇಲ್ಲಿ ತಂಗಿ ಹೇಮಾ ಕೂಡ ತಿರುಗಿಬಿದ್ದಾಳೆ. ಇಷ್ಟು ದಿನ ಇದ್ದಿದ್ದ ಹೇಮಾ ಬೇರೆ ಈಗ ಬದಲಾಗ್ಬಿಟ್ಟಿದ್ದಾರೆ. ಈ ಕಡೆ ದೃಷ್ಟಿ ಅಂತೂ ಯಾವುದೇ ಕಾರಣಕ್ಕೂ ಕೂಡ ನಾನು ಬಳ್ಳಾರಿ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿ ನಿಲ್ಲಿಸದೇ ಇರೋ ಗಾಡಿನ ನಿಲ್ಲಿಸಿ ಕೆಳಗಡೆ ಇಳಿದು ಬರ್ತಿದ್ದಾಗ ಹಿಂದೆಗಡೆಯಿಂದ ಬಜರಂಗಿ ಬೇರೆ ಯಾವುದೋ ರೌಡಿಗಳನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ಈ ಗಾಡಿ ನಿಲ್ಕೂಡ್ದು ಅಂತ ಹೇಳಿ ಹೋಗಿರ್ತಾರೆ. ಅದೇ ಕಾರಣಕ್ಕೆ ದೃಷ್ಟಿ ಕೆಳಗಡೆ ಇಳಿತಿದ್ದಾಗೆ ದೃಷ್ಟಿ ಹತ್ರ ಬರ್ತಾರೆ. ಬರ್ತಿದ್ದಾಗೆ ಏನಿದು ಬಜರಂಗಿ ಬಾಯ್ ಹೇಳೋದನ್ನ ಮರ್ತೋಗ್ಬಿಟ್ಯಾ? ಯಾವುದೇ ಕಾರಣಕ್ಕೂ ನೀವು ಮಧ್ಯದಲ್ಲಿ ಇಳಿಕೂಡ್ದು, ಬಳ್ಳಾರಿ ಬಿಟ್ಟು ಹೋಗ್ಬೇಕು ಅಂದಿದ್ರು ನೀವು ಯಾಕೆ ಹಿಡಿದ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ದೃಷ್ಟಿ ಅಂತೂ ನಾನು ಯಾರು ಅಂತ ಗೊತ್ತಾ ಅಂದಾಗ ಗೊತ್ತು, ನಮ್ಮ ದತ್ತಾಬಾಯಿ ಬದುಕನ್ನ ಹಾಳು ಮಾಡ್ದವಳು ನೀನು, ನಿನ್ಗೆ ಯಾರು ಮರ್ಯಾದೆ ಕೊಡ್ತಾರೆ, ಮೊದಲು ನಡೀತಾ ಇರು ಇಲ್ಲಿಂದ ಅಂತ ಹೇಳ್ತಿದ್ರೆ ಈ ಕಡೆ ದೃಷ್ಟಿ ರೆಬಲ್ ಆಗಿದ್ದೆ ತನ್ನ ಅಸಲಿ ಅವತಾರವನ್ನ ತೋರ್ತಿದ್ದಾಳೆ. ಈ ಕಡೆ ನಿನಗೆ ದತ್ತಾಬಾಯಿ ಸಾವುಕಾರು ಅಂದ ಮೇಲೆ, ನಿನ್ಗೆ ಅವ್ರ ಅಣ್ಣ ಅಂದಮೇಲೆ, ಅವರು ನನ್ನನ್ನು ಮದುವೆ ಆಗಿದ್ದಾರೆ ಅಂದಮೇಲೆ ನಾನು ನಿನ್ನ ಅತ್ತಿಗೆ ಆಗಬೇಕು, ಮರ್ಯಾದೆ ಕೊಟ್ಟು ಮಾತಾಡಿ ಮರ್ಯಾದೆನ ತೆಗೆದುಕೋ ಅಂತ ಹೇಳಿ ಕೆನ್ನೆಗೆ ರಪ್ಪ ಅಂತ ಬಾರಿಸ್ತಾರೆ. ಅವರ ಒಂದು ಚೇಲಾಗಳು ಬಂದಾಗ ಅವ್ರಿಗೂ ಕೂಡ ಸರಿಯಾಗಿ ಪಾಠ ಕಲಿಸ್ತಾರೆ. ಇದರಿಂದಾಗಿ ನಿಜವಾಗ್ಲೂ ದೃಷ್ಟಿಯ ಅಪ್ಪ ಅಮ್ಮ ರಾಜು ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಯಾವುದಕ್ಕೂ ಅಂಜದೇ ಇರ್ತಕ್ಕಂಥ ದೃಷ್ಟಿ ಅಂಥದ್ರಲ್ಲಿ ಇವರ ಒಂದು ಆಟಾಟೋಪಕ್ಕೆ ಹಂಚ್ಕೋತಾಳ? ಖಂಡಿತ ಇಲ್ಲ. ನನ್ನನ್ನು ಈಗ ಮನೆ ಕರ್ಕೊಂಡು ಹೋಗಿ ಅಂತ ಹೇಳ್ತಿದ್ದಾಳೆ. ಏನಪ್ಪ ಮಾಡೋದು, ಆ ಕಡೆ ಹೋದರೆ ಬಜರಂಗಿ ಬಾಯ್ ಬಿಡಲ್ಲ, ಇವ್ರು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ದಾರೆ, ಏನು ಮಾಡ್ಕೊಳ್ಳೋದು ನಾವು ಅಂತ ಆ ರೌಡಿಗಳು ಯೋಚನೆ ಮಾಡ್ತಿದ್ರೆ ಮನೆಗೆ ನನ್ನನ್ನು ಕರ್ಕೊಂಡು ಹೋಗಿ ದೊಡ್ಡ ಮನೆಗೆ, ಖಂಡಿತವಾಗ್ಲೂ ಅಲ್ಲಿ ಏನೂ ನಿಮಗೆ ಆಗದೆ ಇರುವ ಹಾಗೆ ನಾನು ನಿಮ್ಮನ್ನು ನೋಡ್ಕೋತೀನಿ ಅಂದಾಗ ಸರಿ ಆಯಿತು ಬನ್ನಿ ಅಂತ ಹೇಳಿ ಎಲ್ಲರನ್ನ ಕೂಡ ಕರ್ಕೊಂಡು ಹೊರಡ್ತಿದ್ರೆ ದಾರಿ ಮಧ್ಯದಲ್ಲಿ ದತ್ತಾಬಾಯಿ ಹಾಜರಾಗ್ತಾರೆ. ಈ ಕಡೆ ಹೇಮ ಅಂತೂ ತನ್ನ ಅಕ್ಕನಿಗೆ ಏನು ನಿನ್ನ ಕತೆ, ಯಾವಾಗಲೂ ಕೇಳಿದ್ರು ಈ ಪ್ಲ್ಯಾನ್ ಮಾತ್ರ ಅಂತೀಯ ಅಲ್ವಾ, ಏನಾಯಿತು ನಿನ್ನ ಪ್ಲ್ಯಾನ್? ದೃಷ್ಟಿನ ಯಾವುದೇ ಕಾರಣಕ್ಕೂ ಕೂಡ ಮನೆಯಿಂದ ಇರಿಸ್ಕೊಳ್ಳೋದಿಲ್ಲ, ಅವಳನ್ನ ಒದ್ದೋಡಿಸ್ತೀನಿ ಅಂದೆ, ಇವತ್ತು ಒದ್ದೋಡಿಸಿರೋ ದೃಷ್ಟಿನ ಕರ್ತ್ಕೊಂಡು ಬರೋಕೆ ದತ್ತುನೇ ಹೋಗಿದ್ದಾನೆ. ಈಗ ಏನು ಮಾಡ್ತೀಯ? ಇಷ್ಟು ದಿನ ನಿನ್ನ ಆಟ ನಡೀತಾ ಇತ್ತು, ಆದರೆ ಇತ್ತೀಚೆಗೆ ನಿನ್ನ ಆಟ ಯಾವುದು ಕೂಡ ನಡೆಯೋದಿಲ್ಲ. ನಾನು ಹೇಳ್ದೆ ಎಚ್ಚೆತ್ಕೊ ಅಂತ, ಆದರೆ ಎಚ್ಚೆತ್ಕೊಂಡ್ಯಾ ನೀನು? ಇವಾಗ ಏನಾಯಿತು ಅಂತ ನೋಡ್ತಾ ಇದೆಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಆ ಕಡೆ ದತ್ತಾಬಾಯಿ ಹೋಗಿದ್ದೆ ಕಾರನ್ನ ನಿಲ್ಲಿಸ್ತಾರೆ. ನಿಲ್ಲಿಸ್ತಿದ್ದಾಗೆ ಎಲ್ಲಿಗೆ ಹೋಗ್ತಿದ್ಯಾ ಓನ, ನೀನು ಎಲ್ಲಿಗೂ ಕೂಡ ಹೋಗೋ ಆಗಿಲ್ಲ, ನಿನ್ನ ಮದುವೆ ಆಗಿದ್ದು ಇಲ್ಲಿಂದ ಬಿಟ್ಟು ಹೋಗೋದಕ್ಕಲ್ಲ, ಬಳ್ಳಾರಿನಲ್ಲ ನನ್ನ ಮನೆ ಹೊಸ್ಲು ದಾಟು ಕೂಡ ನೀನು ಹೋಗಿ ಕೂಡ್ದು, ನನ್ನ ಪರ್ಮಿಷನ್ ಇಲ್ಲದೆ ಹೇಗೆ ಹೋಗ್ತೀಯಾ ನೀನು ಅಂತ ಹೇಳ್ತಿದ್ದಾರೆ. ಈ ಕಡೆ ನನಗೂ ಕೂಡ ಹೋಗೋಕೆ ಇಷ್ಟ ಇಲ್ಲ ಸಾವ್ಕಾರ, ಯಾವುದೇ ಕಾರಣಕ್ಕೂ ಕೂಡ ನಾನು ಕೂಡ ಹೋಗೋದಿಲ್ಲ ಅಂತ ಹೇಳಿ ಖುಷಿಯಿಂದಾನೇ ದೃಷ್ಟಿ ಕೆಳಗಡೆ ಇಳಿತಾಳೆ. ನಂತರ ಎಲ್ಲರನ್ನೂ ಕೂಡ ಕರ್ಕೊಂಡು ತನ್ನ ಕಾರಿಗೆ ಹಾಕೋತಾರೆ ದತ್ತು. ಜೊತೆಗೆ ಆ ರೌಡಿಗೆ ಕೆನ್ನೆಗೆ ಬಾರಿಸ್ತಾರೆ, ಯಾವ ಧೈರ್ಯದ ಮೇಲೆ ದೃಷ್ಟಿನ ಕರ್ಕೊಂಡು ಹೋಗ್ತಾ ಇದೆಯಾ ನೀನು ಅಂತ ಹೇಳಿ. ಬಜರಂಗಿ ಬಾಯಿ ಹೇಳಿದ್ರು ಅಂತಿದ್ದಾಗ ಈ ಕಡೆ ದತ್ತು ಜೀಪಲ್ಲಿ ದೃಷ್ಟಿನ ಅವ್ರ ಅಪ್ಪ ಅಮ್ಮನ ಕರ್ಕೊಂಡು ದೊಡ್ಡ ಮನೆ ಕಡೆ ಬರ್ತಿದ್ರೆ ಈ ಕಡೆ ದತ್ತ ಸಾವ್ಕಾರ, ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ನಿಮ್ಮನ್ನ ಬಿಟ್ಟು ಹೋಗೋದಿಲ್ಲ. ಆ ಹಾಸನಾಂಬ ಯಾಕೆ ನಮ್ಮನ್ನ ಇಷ್ಟೆಲ್ಲ ಮಾಡಿ ನಿಮ್ಮ ಜೊತೆ ಮದುವೆ ಮಾಡಿಸಿದ್ರು ಅನ್ನೋದು ಇವಾಗ ಗೊತ್ತಾಗ್ತದ. ನಿಜವಾಗ್ಲೂ ಕೂಡ ನಿಮ್ಮ ಬದುಕಿಗೆ ಒಂದು ಚ್ಯುತಿ ಕೂಡ ಆಗಬಾರ್ದು, ಒಂದು ಕೂದಲು ಕೂಡ ಕೊಂಕಬಾರ್ದು, ಆ ರೀತಿ ನಾನು ನಿಮ್ಮನ್ನ ಕಾಪಾಡ್ಕೋತೀನಿ. ಆ ಮನೇಲಿರ್ತಕ್ಕಂಥ ಶತ್ರುಗಳು ಯಾರು ಅನ್ನೋದನ್ನ ನಾನು ಕಂಡು ಹಿಡ್ದೇ ಹಿಡ್ತೀನಿ, ಅವರಿಂದ ನಿಮ್ಮನ್ನ ಕಾಪಾಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಅನ್ಕೋತಿದ್ದಾಳೆ. ಫೈನಲಿ ಇಲ್ಲಿ ದತ್ತು ಮತ್ತೆ ದೃಷ್ಟಿನ ಕರ್ಕೊಂಡು ಮನೆಗೆ ಬಂದಿದ್ದಾಯ್ತು. ಈ ಕಡೆ ಅಕ್ಕಂದಿರು ಬರ್ತಿದ್ದಾಗ ಶಾಕ್ ಆಗ್ತಿದ್ದಾರೆ ದತ್ತಾಬಾಯಿ ದೃಷ್ಟಿನ ಕರ್ಕೊಂಡು ಬಂದದ್ ನೋಡಿ. ಜೊತೆಗೆ ಏನಿದು ದತ್ತು, ಯಾಕೆ ಈ ರೀತಿ ಮಾಡ್ದೆ ಅಂತ ಶರಾವತಿ ಕೇಳ್ತಿದ್ರೆ, ಏನಕ್ಕ ನನ್ಗೇನು ಮಾಡಿದೀನಿ, ಸರಿಯಾಗೇ ಮಾಡಿದೇನಲ್ವಾ, ಮನೆ ಸೊಸೆ ಮನೆಯಿಂದ ಹೋಗಿದ್ಲು ಕರ್ಕೊಂಡು ಬಂದಿದ್ದೇನಲ್ವಾ, ಮನೆ ಮಗ ಸೊಸೆ ಮನೆಗೆ ಬಂದಿದ್ದಾರೆ, ಶಾಸ್ತ್ರೋಕ್ತವಾಗಿ ನೀನು ಮನೆಗೆ ಕರ್ಕೋಬೇಕಲ್ವಾ. ಹೇಮಕ್ಕ ಅಂತಿದ್ದಾಗೆ ಗೊತ್ತಾಯ್ತು ದತ್ತು ಅಂತ ಅವರು ಆರತಿ ತೆಗಿಯೋಕೆ ತೊಗೊಂಡು ಬರಕ್ಕೆ ಹೋಗ್ತಾರೆ. ಚೋಟು ಕೂಡ ಆರತಿ ತಗೊಂಡು ಬರಕ್ಕೆ ಹೋಗ್ತಾಳೆ. ನಂತರ ಹೇಮ ಸೀರನ್ನ ತಗೊಂಡು ಬರಕ್ಕೆ ಹೋಗ್ತಾರೆ. ಅಕ್ಕ, ಈ ಮನೆ ಮೊದಲನೇ ಮಗಳು ನೀನು, ನೀನೇ ಈ ಮನೆ ಮಗ ಸೊಸೆನ ಮನೆ ತುಂಬಿಸ್ಕೋಬೇಕು ಅಂತ ಹೇಳ್ತಾರೆ. ಈ ಕಡೆ ಏನು ಮಾತಾಡ್ತಿದ್ಯಾ ದತ್ತು ಅಂದಾಗ, ಅಕ್ಕ ನಾನು ಹೇಳಿದ್ದೆ ಹೇಳಾಗದೆ ನಂದೇ ಫೈನಲ್, ಯಾವುದೇ ಕಾರಣಕ್ಕೂ ಈ ಮನೆ ಓನರ್ ನನ್ನನ್ನು ಬಿಟ್ಟು ಹೋಗುವಾಗಿಲ್ಲ. ಈ ಮನೆ ಓನರ್ ಹೋಗಬೇಕು ಅಂದರೆ ಅದು ನನ್ನ ಪರ್ಮಿಷನ್ನಿಂದ ಮಾತ್ರ, ಬೇರೆ ಯಾರೂ ಕೂಡ ಈ ನನ್ನ ಓನರ್ನ ಎಲ್ಲೂ ಯಾರೂ ಹೊರಗಡೆ ದಬ್ಬ ಹೋಗಿಲ್ಲ, ದತ್ತ ಆರ್ಡರ್ ಆಗಿದೆ ಅಂತ ಹೇಳ್ತಿದ್ದಾಗ ಈ ಕಡೆ ಶರಾವತಿ ಪಂಚರ್ ಆಗ್ತಿದ್ದಾರೆ. ಜೊತೆಗೆ ಈ ಕಡೆ ಇಷ್ಟ ಇಲ್ಲ ಅಂದರೂ ಆರತಿನ ತೆಗೆದು ಕುಂಕುಮ ಇಟ್ಟು ಮನೆ ಮಗ ಮತ್ತು ಸೊಸೆನ ಮನೆ ಒಳಗಡೆ ಸೇರಿಸ್ಕೋಬೇಕಾಗಿದೆ, ಕರ್ಕೋಬೇಕಾಗಿದೆ. ಬಲಕಾಲಿಟ್ಟು ಸೇರೋದು ಮನೇನ ಪ್ರವೇಶ ಮಾಡೇ ಬಿಟ್ಲು ದೃಷ್ಟಿ. ಇತ್ತ ಕಡೆ ಶರಾವತಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಹೇಮ ಅಂತೂ ರೆಬಲ್ ಆಗ್ಬಿಟ್ಟಿದ್ದಾಳೆ. ಈ ಕಡೆ ಮಾತಾಡಬೇಡ ಅಂತ ಶರಾವತಿ ಹೇಳ್ತಿದ್ರು, ಯಾಕೆ ಮಾತಾಡಬಾರ್ದು, ಮೊದಲು ಥರ ಎಲ್ಲ ಹತ್ಕೊಂಡು ಕುತ್ಕೊಳ್ಳೋಳಲ್ಲ, ನನ್ನ ಕುಟುಂಬನ ನಾನೇ ಅವಾಗ ಸರಿ ಮಾಡ್ಕೊಂಡು ಆಗ ನನ್ನ ಕೆಪಾಸಿಟಿ ಗೊತ್ತಾಗಿದೆ, ನೀನು ಎಂಥವಳು ಅಂತ ಗೊತ್ತು, ನೀನು ನನ್ನ ಬದುಕನ್ನೇ ಸರಿಪಡಿಸು ಅಂದಾಗ ತಲೆ ಕೆಡ್ಸ್ಕೊಂಡವಳಲ್ಲ ನೀನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನು ಮಾಡ್ಕೊಂಡೆ ನೀನು, ಏನೂ ಮಾಡ್ಕೊಳಕ್ಕಾಗಲಿಲ್ಲ. ದೃಷ್ಟಿನ ಬದುಕಿಂದ ಆಚೆ ಆಗ್ತೀನಿ ಅಂದರೆ ದೃಷ್ಟಿ ಬಂದು ಪರ್ಮನೆಂಟ್ ಆಗಿ ಮನೆ ಸೇರಿಕೊಂಡು, ದತ್ತನ ಮದುವೆ ನಿಲ್ಲಿಸ್ತೀನಿ ಅಂದರೆ ದೃಷ್ಟಿನ ಮದುವೆ ಆದ್ಲು, ಇಂಪನ ದತ್ತಾಗ ಮೋಸ ಮಾಡ್ತೀನಿ ಅನ್ನೋ ರೀತಿ ಕೊರಕೋ ರೀತಿ ಮಾಡ್ತೀನಿ ಅಂದರೆ ಅದು ಕೂಡ ಆಗಲಿಲ್ಲ, ನಿನ್ನ ಯಾವ ಪ್ಲ್ಯಾನ್ ಕೂಡ ಸಕ್ಸಸ್ ಆಗಲಿಲ್ಲ ಅಂತ ಹೇಳ್ತಿದ್ದಾಗ ಇಲ್ಲಿ ಶರುಗೆ ಎಲ್ಲ ಸಿಟ್ಟಿರುತ್ತೋ ಹೋಗಿ ಕುತ್ತಿಗೆನೆ ಹಿಸುಕ್ಬಿಡ್ತಾರೆ. ನೋಡು, ಸುಮ್ಮನೆ ಇದು ಬಿಟ್ಟರೆ ಒಳ್ಳೇದು, ಅದನ್ನು ಬಿಟ್ಟು ಈ ರೀತಿ ನನ್ನ ವಿರುದ್ಧವಾಗಿ ಹಿಂಗೆಲ್ಲ ಕೂಕುವಾಗಿ ಮಾತಾಡಿದ್ರೆ ದತ್ತನ್ ಥರನೇ ನಿನ್ನನ್ನು ಕೂಡ ಶತ್ರು ಲಿಸ್ಟ್ಗೆ ಸೇರಿಸ್ಬಿಡ್ತೀನಿ. ನಾನೇನಾದರೂ ಶತ್ರು ಲಿಸ್ಟ್ಗೆ ಸೇರಿಸಿದ್ರೆ ನಿನ್ನ ಕತೆ ಏನಾಗುತ್ತೆ ಅಂತ ಗೊತ್ತಿದೆ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಬಿಡು ಸಿಸ್ ಅಂತ ಹೇಳಿ ಫೈನಲಿ ನೇತ್ರ ಹೇಮಾನ ಬಿಡಿಸಿ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಬಜರಂಗಿಗೆ ಕೂಡ ತುಂಬಾನೇ ಖುಷಿಯಾಗಿದೆ ದೃಷ್ಟಿ ಬಂದಿದ್ದು. Because ಆಕೆ ನಮ್ಮ ಜೀವನ ಕಾಪಾಡ್ದವಳು, ಆಕೆನ ಮನೆ ಬಿಟ್ಟು ಕಳಿಸೋದು ಅವ್ರಿಗೆ ಇಷ್ಟ ಇರಲಿಲ್ಲ. ಬಟ್ ಅನಿವಾರ್ಯ ಪರಿಸ್ಥಿತಿ ಅವರನ್ನ ಆ ರೀತಿ ಮಾಡುವಾಗ ಮಾಡಿತ್ತು. ಆದರೆ ಇಲ್ಲಿ ದತ್ತಾಬಾಯಿ ಕುಡಿತಕ್ಕೆ ಶರಣಾಗಿದ್ದಾರೆ. ಅದನ್ನ ನೋಡೋಕೆ ಆಗ್ತಿಲ್ಲ ಬಜರಂಗಿಗೆ. ಯಾಕೆ ದತ್ತಾಬಾಯಿ ಈ ರೀತಿ ಕುಡಿತಕ್ಕೆ ಶರಣಾಗ್ತಿದ್ಯಾ? ತುಂಬ ಕಷ್ಟಪಟ್ಟು ಅಷ್ಟು ವರ್ಷದಿಂದ ಲೈಟಾಗಿ ಬಿಟ್ಕೊಂಡು ಬಂದವು ನೀನು, ಆದರೆ ಇವಾಗ ಒಮ್ಮೆಲೆ ಮತ್ತೆ ಅದಕ್ಕೆ ಶರಣಾಗತಿ ಆಗಬೇಡ. ನಾನು ನಿನ್ನನ್ನು ಏನು ಮಾಡ್ತಿದ್ಯೋ ಯಾವುದನ್ನು ಕೂಡ ಸರಿ ತಪ್ಪು ಅಂತ ಕೇಳ್ತಿಲ್ಲ. ಯಾಕಂದರೆ ನಿನ್ನ ಮನಸ್ಸಿಗೆ ಆಘಾತ ಆಗಿದೆ, ಅದು ಏನೇ ಇರಲಿ ನಾನು ಯಾವುದನ್ನು ಕೂಡ ಪ್ರಶ್ನೆ ಮಾಡ್ತಿಲ್ಲ ದತ್ತು. ಆದರೆ ದಯವಿಟ್ಟು ಕುಡಿಬೇಡ ಅಂದಾಗ ಇಲ್ಲ, ಎಲ್ಲರೂ ಕೂಡ ನನಗೆ ಮೋಸ ಮಾಡೋದ್ರು, ಅಮ್ಮ ಆಶ್ರಮಕ್ಕೆ ಹೋಗ್ಬಿಟ್ರು, ಆ ಇಂಪನ ನನ್ನ ಜೊತೆ ಇದ್ದು ಮದುವೆ ಆಗ್ತೀನಿ ಅಂತ ಹೇಳಿ ಮೂಗು ಕೆಳಗಡೆನೆ ಮೋಸ ಮಾಡಿ ಹೋದ್ಲು. ಪ್ರಾಣಕ್ಕಿಂತ ಹೆಚ್ಚಾಗಿದ್ದಂತಹ ಸ್ನೇಹಿತೆ ನನ್ನ ಪ್ರಾಣನೇ ತೆಗೆದ್ಬಿಟ್ಲು. ಇನ್ನೇನಿದೆ ಉಳಿಯೋದಕ್ಕೆ ಅಳಿಯೋದಕ್ಕೆ? ಎಲ್ಲ ಕೂಡ ಮುಗ್ದು ಹೋಗಿದೆ, ಎಲ್ಲ ಕೂಡ ಹಾಳು ಬಿದ್ದು ಹೋಗಿದೆ. ಈ ಒಂದು ಕುಡ್ತಾ ಬಿಟ್ಟರೆ ಯಾವುದೂ ಕೂಡ ನನ್ನ ಜೊತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಬಜರಂಗಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆ ಕಡೆ ದೃಷ್ಟಿ ತನ್ನ ಗಂಡನ ಶತ್ರು ಯಾರು ಅನ್ನೋ ಹುಡುಕಾಡ್ತಾ ಇದ್ದಾರೆ. ಈ ಕಡೆ ಶರಾವತಿ ಹೇಗಾದರೂ ಮಾಡಿ ದತ್ತುನ ಇನ್ನಷ್ಟು ನೋವು ಕೊಡಬೇಕು ಅಂತ ಹೇಳಿ ಆಲೋಚನೆಯಲ್ಲಿದ್ದಾಳೆ. ಹಾಗಿದ್ರೆ ಫೈನಲಿ ಶರಾವತಿ ಅಂತ ಗೊತ್ತಾದರೆ ಖಂಡಿತ ದೃಷ್ಟಿ ತಿರುಗಿ ಬೀಳದೆ ಇರೋದಿಲ್ಲ. ಈ ಕಡೆ ಶರಾವತಿ ಮತ್ತು ದೃಷ್ಟಿಯ ನಡುವೆ ಹೊಸ ಯುದ್ಧನೇ ಶುರುವಾಗಿದೆ. ಫೈನಲಿ ಯುದ್ಧದಲ್ಲಿ ಉಳಿಯೋರು ಯಾರು, ಅಳಿಯೋರು ಯಾರು ಅನ್ನೋದನ್ನ ಕಾದು ನೋಡಬೇಕಾಗಿದೆ.